ನಾನಂತೂ ಸಿಕ್ಕಾಕೊಂಡೇನಿ ಬ್ರೋ.
ಎಲ್ಲಿ ಸಿಕ್ಕಾಕೊಂಡೆ? ದೌಡ್ ಬಾ ಬಾರೋ. ಇಟ್ಯಾ.
ಓ ಹೆಣ್ಮಗು ಹೆಣ್ಮಗು, ಚಂದಳು ಚಲುವಿ ನನ್ನುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ, ಕೈಕುತ ನಿಲ್ಲವ ಹಾದಿಗೆ, ಹೆಕ್ಕಿದನ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ಸೈಕಲ ತುಳುಕತ ಬರತಾಳು. ಬೆಂಚಿನ ಮರಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಬೆಂಚಿನ ಮರಡಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ.
ಹೆಂಗದೀಪ ಭೋಸಳೆ ಮಗನ.
ಬಂದ ಕೂಡನ ಅನ್ನ ಸರ್ ತಿಂದು ಅಬ್ರು ಕಳುತ್ತಿರಲ್ಲ, ಯಾಕೋ ಹಿಂಗ್ಯಾಕೆ ಕಿಮ್ಮತ್ ಕಳ್ಯಾಕ್ತೀನಿ ಅಂದು ಬರ್ಬರ್ತಾ ಸುಮ್ಮಿರು, ಹುಡುಗಿದಳ ಹುಡುಗಿದಳ ಬಾ ಚಿನ್ನ,
ಎಲ ಬಡ್ಡಿ ಮಗನೇ.
ಸುಮ್ ಕುಂದ್ರು ಮಿನ್ರಿ ಮಗನೇ.
ಏನ್ ನಾಚಿಕೆಡಿ ಸೋಳೆ ಮಗಾದಿಲ್ಲ ನೀನು?
ಗೋಕಾಕಕ್ಕೊಂದು ಆ ಟೇಲರ್ ಚಪ್ಪಲ್ ತೋರ್ಸು, ಮ್ಯಾಗ ಸುರಿ ಕಿಮ್ಮತ್ ಇರುತ್ತೆ ನನಗೆ. ಅಲ್ಲೋ ಹುಡುಗಿಯರಿದ್ದ ಮುದ್ದಮ್ ಕಿಮ್ಮತ್ ಕಳುತ್ತಿರಲ್ಲೋ ಮರ್ರೆ. ಅಲ್ಲಿ ಅನ್ನ ಸಾರು ತಂದಿಟ್ಟಾರಪ್ಪ, ಈ ಕಡೆ ತಿನ್ನಿಸ್ ಸುಮ್ ಕುಂದ್ರಪ್ಪ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡ್ಯಾಗ ಸಿಕ್ಕೊಂದನ ಒದ್ದಾಡ್ದಂಗೆ ಒದ್ದಾಡಕತ್ತಿಲ್ಲ. ಬಾ, love me or hate me, ಇಲ್ಲ ಮೂಗ್ ನೆಕ್ ಲಾಚ್ ಲಾಚ್ ಕಿಸ್ ಮೀ. ಬ್ಯಾಡ್ ಬಿಡು, ಮೂಗ್ ನೆಕ್ ಮಾಡ ಹಂಗಾರ ಕಿಸ್ ಕೊಡ್ತಿಲ್ಲ.
ಥು.
ಯಾಕೆ ಚಿನ್ನ ಉಳ್ತೀಯ?
ಈ ನಮ್ಮನಿ ನಾಯಿಗೈತೆ ಒಂದು ಸೌನ ಜೊಲ್ ಸುರ್ಸ್ಕೊತೆ ಬೆನ್ನ ಹತ್ತಿ ಅಲ್ಲ ನೀನು.
ಸ್ವಾಭಾವಿಕ, ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದು ಗಂಡು ನಾಯಿ ಇರು ಸ್ವಾಭಾವಿಕ. ಇದು ಪ್ರಕೃತಿ ನಿಯಮ, ಆದಿ ಕಾಲದಿಂದನೂ ನಡ್ಕೋತ ಬಂದದ್ದೈತಿ. ಆದ್ರೆ ನೀ ಹೀಗೆ ಮಾಡಬಾರ್ದಿತ್ತು. ಒಂದು ತಿಳ್ಕೋ, ಒಂದು ತಿಳ್ಕೋ, ಕುರಿ ಹಾಲ್ನ್ಯಾಗ ನೊರೆ ಜಾಸ್ತಿ, ಕುರುಬನ ಹೃದಯದಾಗ ಪ್ರೀತಿ ಜಾಸ್ತಿ.
ಏನ್ ಏನ್ ಏನ್
ಅಂತ ಪ್ರೀತಿ ಅರ್ಥ ಮಾಡ್ಕೊಲಾರ್ದ ನನ್ನ ಪ್ರೀತಿ ಓದ್ ನಾಯಿಗೆ ಹೋಲ್ಸಿದ್ಯಾ? ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ, ಅದ್ರ ಮೂತಿ ಆದ್ ನೋಡಂಗಿಲ್ಲ. ಅದು ಅಲ್ಲೇ ತ್ರಾಸ್ನ್ಯಾಗ I I ಹತ್ತಿರ್ತತಿ, ಇದು ಹುರುಪ್ನ್ಯಾಗ ಹಡ್ರ ಹಡ್ರ ಹತ್ತಿರ್ತತಿ. ಆ ಬಾಲದ ಮೇಲೆ ಕಾಲ್ ತೆಗಿ ನಾಯಿ ಸಾಯಿ ಹೊಡೆದ ಅದನ್ನ. ಈಗ ಅರ್ಥ ಮಾಡ್ಕೊಂಡ್ ಪ್ರೀತಿಸು ಚಿನ್ನ.
ಯಾವ್ದ್ರ ಉದ್ಯೋಗ ಯಾವ್ದ್ರ ಭಕ್ಷಿ ಮಣ್ಣನಂತ ಹುಡುಗಿಯರ್ ನಿನ್ನ ಬೆನ್ನ ಹತ್ತಾರ.
ನಾ ಎಲ್ಲ ಬಗ್ಸಿ ಮಾಡ್ಬೇಕಂತ ಮಾಡಿದ್ದೆ ಖರೆ, ಆದ್ರೆ ಏನ್ ಮಾಡ್ಲಿ, ಯಾರೋ ನನಗೆ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರವಿ. ಯಾವ್ರ ಗುದ್ದಾಡ್ ತುರ್ಕ್ಯಾರತ್ ಕಾಣತ್ತ, ಅದಕ್ಕೆ ಅಲ್ಲಿ ಕಂಚಿಕಾಯಿ ಲಿಂಬಿಕಾಯಿ ಹೋಗೈತದು, ಅದಕ್ಕೆ ಮಾಟ್ ನಾಟಿ ಬಿಟ್ಟತ್ತವಿ.
ಹಾ,
ಇವು ಮೀನ್ ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ಜಾಬ್ ಬಂದಿತ್ತು.
ನೀನು ಒಣ್ಣಿಂತ ಇದ್ದೆ ಗೌರ್ಮೆಂಟ್ ಜಾಬ್ ಅದ್ಯಾವ್ದು ಬಂದಿತ್ತು?
L K G U K G ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ನನಗೆ.
ಏನಂತ ಹೇಳ್ಕೊಡ್ತಿದ್ಯಪ್ಪ?
ಹೇಳ್ತಿದ್ದೆ, A for egg rice, B for boiled egg, C for chicken sixty five, apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಹಂಗ ಸೈಡ್ ನಿಂತು ಬಿಗಿ ಮಾಡಬಾರ್ದು, ಅದನ್ನ ಸಡ್ಲು ಬಿಡ್ಬೇಕು ಮಲ.
ಮಲ.
ಹ್ಞೂ, ತೀರಾ ಅಟ್ಟು ಮತ್ತೆ ಸಡ್ಲು ಬಿಡಬೇಡ, ಮಲ ಸೌತದು ನೋಡಿ. ಅದ್ರಾಗ ಸಣ್ಣಂಗೆ ಸಡ್ಲು ಬಿಟ್ಟು ಮಲ.
ಹಾ, ಮಲ.
ಹಾ, ಈಗ ಕಲ್ತಿ. Good, very good girl, very good girl, ಕಲ್ತಿ. ಅದನ್ನ ನಮ್ಮಪ್ಪ ಇಂಥದ್ದೆಲ್ಲ ಕಲಿಸ್ಬಿಟ್ಟೆ ಅಂದ್ರೆ ಹುಡುಗರು ಏನಕ್ಕಾರನ ಬ್ಯಾಡಪ್ಪ ಅಂತೇಳಿ ಕಾಲ್ ತ ಹಿಡ್ತಾ ಹಿಡಿದು ಜಗ್ಗಿ ಹಿಂದಕ್ಕೆ ಹೋಗದ್ ಬಿಟ್ಟ. ಹುಡುಕ್ಯಾಡಿದೆ ಒಂದು ನಾಲ್ಕೈದು ಕನ್ಯೆ, ಯಾರೂ ಮದುವೆ ಆಗಲಿಲ್ಲ.
ಹಾ.
ಏನಿರ್ಬೋದು ಅಂತ ದೊಡ್ಡವ್ರಿಗೆ ಕೇಳಿದೆ. ನೋಡಪ್ಪ, ಉದ್ಯೋಗ ಮಾಡ್ಲಾರ್ದ ಹೆಣ್ಣು ಕೊಡಂಗಿಲ್ಲ ಅಂದರು. ನಮ್ಮ ದೋಸ್ತಿಗೆ ಹೇಳಿದೆ, ನಾನು ಮದುವೆ ಆಗ್ಬೇಕು ದೋಸ್ತ, ಯಾವ್ದಾರ ಒಂದು ನೌಕರಿ ಕೊಡ್ಸಂದ. ಕರ್ಕೊಂಡೋಗಿ ಉಡಾಳ ದೋಸ್ತ ಒಂದು ಬಜಾಜ್ ಕೈನಾನ್ ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಸೇರಿಸಿದ್ದ.
ಯಾಕೆ ಕೈನಪ್ಪ?
ಹ್ಞೂ, ಫೈನಾನ್ಸ್ ಕಂಪ್ನಿ ಕೆಲ್ಸಕ್ಕೆ ಸೇರಿಸಿದ್ದ. ಇನ್ನು ಎಲ್ಲರ ಕೆಲಸ ಮಾಡ್ಬೇಕು, ಆದ್ರೆ ಇಂತಲ್ಲಿ ಒಟ್ಟ ಕೆಲಸ ಮಾಡಬಾರ್ದು.
ಹೋ. ಯಾಕೋ?
ವಾರ ಗಂಟ್ಲೆ ದುಡಿಸ್ಕೊಡ್ತಾರ, ಒಂದ್ ದಿನನೂ ಸೂಟಿನ ಕೊಡ್ಲಿಲ್ಲ ಅವರು.
ಹಾ.
ಸರ್, ಹಿಂಗಾದ್ರೆ ನಾ ಕೆಲಸ ಬಿಟ್ಟು ಹೊಕ್ಕಿನ ಸರ್ ಅಂದೆ.
ಹ್ಮ್.
ಹಂಗೆಲ್ಲ ಮಾಡ್ಬೇಡಪ್ಪ, ನಿನಗೇನು ತ್ರಾಸ ಇರ್ತದ ಫೋಟೋ ಹೊಡೆದು ಗ್ರೂಪಿಗೆ ಹಾಕಂತಿದ್ರ.
ಹಾ.
ಒಂದು ದಿವ್ಸ ನಮ್ಮ ಆಯ್ ತಿರ್ಕೊಂಡಿದ್ದಳು, ಹೆಣ ಫೋಟೋ ಹೊಡೆದು ಹಾಕಿದ್ದೆ.
ಪಾಪ.
ಎರಡನೇ ದಿವ್ಸ ಜ್ವರ ಬಂದಿದ್ದು, ರಿಪೋರ್ಟ್ ಫೋಟೋ ಹೊಡೆದು ಹಾಕಿದ್ದೆ.
ಹಾ.
ಮೂರನೇ ದಿನ ಹೊಟ್ಟೆ ಕಡ್ದು ಜಾಡ್ಸಾಕತ್ತಿತ್ತು, ಒಡ್ಡಿನ ಮೇಲೆ ಕೂತಿದ್ದೆ, ಚರಿಗೆ ತೊಗೊಂಡು ಪಟ್ನ ಸೆಲ್ಫಿ ಹೊಡೆದು ಹಾಕಿಬಿಟ್ಟಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅದ ಸಮಸ್ಯೆ ನಾನು ಕಾಲ್ಮರ್ಲೆ ಹೊಡಿಸಿದ್ದು. ಪಗಾರ ಹೆಚ್ಚು ಮಾಡ್ತನಂತ ಆಫೀಸ್ ಕರೆಸಿ ಬಾಯಾಗ ಚಪ್ಪಲ್ ತುರ್ಕ್ ನೆತ್ತಾಗ ತೆಗ್ದಿದ್ರ ಅವ್ರು.
ವಾ.
ಬಾಯಾಗ ಚಪ್ಪಲ್ ಇಟ್ಟದ್ ನನಗೇನು ಅಸಹ್ಯ ಅನಿಸ್ಲಿಲ್ಲ, ಹಸಿ ತುಳಿದಿಟ್ಟಿದ್ರು ಅವರು.
ಹಾ.
ಹದಿನೈದು ದಿನ ಬಾಯಿ ಘಮ ಘಮ ಸಿರ್ಗಂದು ವಾಸನೆ ನನ್ನ ಅರಿತ್ ನೋಡ ಅವನು. ಅದಕ್ಕೆ ಅದನ್ನ ಬಿಟ್ಟು ನಮ್ಮ ಅವ್ಗೆ ಯಾವ್ದಾರು ಸ್ವಂತ ಬಿಸ್ನೆಸ್ ಮಾಡ್ತೀನಿ ಮಮ್ಮಿ ಅಂದೆ.
ಹಾ.
ಶಿಸ್ತ ಉದ್ದಿನ ಬೇಳೆ ಹಾಕಿ ವಡಾ ಇಡ್ಲಿ ಮಾಡಿಕೊಟ್ಳು. ರೈಲ್ವೆ ಸ್ಟೇಷನ್ಗೆ ಹೋದೆ.
ಹ್ಮ್.
ಯಾರಿಗಿಡ್ಲಿ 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 ಅಂದೆ.
ಹಾ.
ಎಂಬತ್ತರಿಂದ ತೊಂಬತ್ತು ವರ್ಷದ ಮುದುಕಿದ್ದಳಕಿಗೆ ಏನು ಕೇಳ್ತೀವಿ ಶಿವ ಹೆಣ್ಮ, ಎಡ್ಡು ತೆಗೆದು ನೀ ಏನು ಇಡ್ತೀವ ಬಾಡೆ ನಾನು ಇಡ್ತಾನ ಅಂದಕ್ಕೆ ನಾ ಬಾಯಾಗ ಇಟ್ಟಿದ್ದಳವ.
ಏನದು?
ಹರಿದದ್ದು ಹತ್ತು ನಂಬರ್ ಹವಾಯಿ, ಒಂದು ಒಂಬತ್ತು ನಂಬರ್ ಇತ್ತು, ಒಂದು ಹತ್ತು ನಂಬರ್ ಇತ್ತು. ಎರಡು ವಾರ ಸಮ ಇಟ್ಟಿದ್ದಳಂದ್ರೆ ಹಾಕೊಳಕರ ಹಾಕಿದ್ದು ಬಾಯಾಗ ಇಟ್ಕೊಂಡ್ ಬರ್ತಿದ್ದೆ. ಹಿಂಗಾಗೈತೆ ನಾನು ಅಳಬಾರ. ಅದಕ್ಕೆ ಯಾವುದು ದುಡಿಬಾರ್ದು, ಆರಾಮ್ ತಿಂದುಂಡು ಇರ್ಬೇಕ ಡಿಸೈಡ್ ಮಾಡಿಟ್ಟು ನಾವು.
ಅಲ್ಲ, ನಿನ್ನ ಹತ್ರ ಏನೈತಿ ಅಂತ ನನ್ನ ಮದುವೆ ಆಗ್ಬೇಕು.
ನನ್ನ ಹತ್ರ ಏನೈತಿ?
ಏನೈತಿ?
ನಮ್ಮ ಅಂತಮೃತಕ್ಕೆ ಎಲ್ಲರ ತಕ್ಕೂ ಏನೈತಿ ಅದ ಐತಿ ನನ್ನ ಕಡೆ.
ಏ,
ನಿನಗೇನು ಬೇಕು ಅದನ್ನ ಕೇಳ. ನಾನು
ಆಸ್ತಿ, ಅಂತಸ್ತು, ಮನೆ, ಉದ್ಯೋಗ, ನೌಕರಿ.
ಆಸ್ತಿ ಅಂತಸ್ತು ಬೇಕಾ?
ಹಾ.
ಎದಕ್ ಬೇಕಲಿ ಅದ?
ಕೂತು ತಿನ್ನಕ.
ನಿಮ್ಮ ದನದಂತ ದನ ಹರಿಗಡಿ ಮೇವ್ತಾವ, ನಿನಗೇನು ಅಳಗಲ್ಲ? ಭಗವಂತ ಕಮ್ಮನು ರಟ್ಟಿ ಗಿಟ್ಟಿ ಕೊಟ್ಟಾನ, ದುಡ್ಕೊಂಡು ತಿನ್ನೋದು ಕಲೀರಿ. ಅಲ್ಲ, ಬರೀ ನೌಕರದವ ಬೇಕಾ ನಿನಗ?
ಹೌದು.
ಯಾಕೆ ನಿಮ್ಮ ಅಪ್ಪ ಹಂಗೆ ಹೇಳ್ಕೊಟ್ಟಾನ?
ಹಾ.
ನಿಮ್ಮ ಅಪ್ಪಗೆ ಚಂದಂಗೆ ತಿಳಿಸಿ ಹೇಳು, ಯಪ್ಪ ನೌಕರದವ ಬೇಡ, ರೈತನ ಮಕ್ಳೇನು ಪಾಪ ಮಾಡಿಲ್ಲ, ನೌಕರದವ ನೌಕರದವ ಅಂದ ಲಾಕ್ಡೌನಾಗ ಎಲ್ಲ ನೌಕರದವ್ರು ಹೊಯ್ಕೋತ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಳು ಮರಿಬೇಡ ಅಂತೇಳು.
ಏನಂತ? ಆ.
ನಿಮ್ಮವ್ರು ನೌಕರಿದಂತ ನೌಕರಿದಾರು, ನಿಮ್ಮವ್ರು ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರೆ ರೊಕ್ಕ ತಿನ್ನಕ್ ಬರಂಗಿಲ್ಲ. ಒಬ್ಬ ರೈತನ ಮಕ್ಳು ಬೆಳೆದ ಅನ್ನನ ತಿನ್ಬೇಕು, ನೆನಪಿಟ್ಕೋರಿ. ನಿಮ್ಮ ರೈತನ ಮಕ್ಕಳನ್ನ ವಾಲ್ಯ ಅಂದ್ ನೌಕರದವನ ಮದುವೆ ಯಾರು ಹಾಕಿರಿ ನಿಮ್ಮವ್ರು ನೀವು? ನಾವು ಬೆಳೆದ ಅನ್ನ ತಿನ್ನಂಗಲ್ಲ.
ಏ
ತುಪ್ಪ ತಿನ್ನಂಗ ಅನ್ನಕ್ ಬನ್ನಿ. ಮತ್ತೇನು ನಿಮ್ಮವ್ರು ಹೊಟ್ಟೆ ಉರುತ್ತಾವ, ನೌಕರಿ ಹತ್ತಾರ, ಇನ್ನೊಂದು ಮೂವತ್ತು ಮೂವತ್ತೈದು ದಾಟುಕ ತಲೆಯಾಂಗ ಕೂದ್ಲು ಉದ್ರಕ್ಕವ. ಅತ್ತಾಗಿದ್ದ ಏನು ಲಗ್ನ ಆಗುದು? ನಮ್ಮ ಜೀವನಕ್ಕೆ ನಮ್ಗೆ ಜಿಬುಕು ಜಿಗುಪ್ಸಿ ಬರ್ತತಾವ. ನಾವು ಅತ್ತಾಗ ಏನು ಲಗ್ನ ಆಗ್ಬೇಕು? ಅಟ್ಟು ಮೀರಿ ಒತ್ತಾಯದ ಮೇಲೆ ಲಗ್ನ ಆದೀವಿ ಅಂದ್ರೆ ಅದು ನಮ್ಮ ಪಾಲಂಕರು ಆಗಿರಂಗಿಲ್ಲ. ಅದು ಸಂಚನ ನಾವು ಆಫೀಸ್ಗೆ ಹೋಗೋದು, ಇಲ್ಲಿ ಬಂದು ಬೇರೆ ನಾವು ಟ್ಯೂಷನ್ ನಡೆಸಿರ್ತಾನ. ಯಾಕೆ ಬೇಕಪ್ಪ? ಅವ್ನವ್ನು ರೈತನ ಮಕ್ಳ ಮದುವೆ ಆದ್ವಿ ಅಂದ್ರೆ ಮುಗಿದು ಹೊತ್ತು, ನಿಮ್ಗೆ ಸೌಡ ಇರಂಗಿಲ್ಲ. ಸಂಚನ ಕಸ ತೆಗ್ಯಾಕ ಕರ್ಕೊಂಡು ಹೋಗಿರ್ತೀವಿ, ಬಂದಿನ ರಾತ್ರಿ ಇಲ್ಲಿ ಕಸ ಇರ್ತೈತಿ, ಮುಗಿದ ಹೋತು.
ನನಗೋಸ್ಕರ ಏನಾರ ಮಾಡಿ ನೀನು.
ಮಾಡ್ತಾನವಿ. ಈಗ ಮಾಡ್ಲಿಲ್ಲ ಅಂದ್ರೆ ಏನಾಯ್ತು ಹೇಳು? ನಿನಗೋಸ್ಕರ ಏನ್ ಮಾಡ್ಲಿ?
ಏನ್ ಮಾಡ್ತಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟ್ಯಾರ, ಗೋಲ್ ಗುಮ್ಮಟ್ ಕಟ್ಟ್ಯಾರ. ನೀ ಹೂ ಅಂದ್ ನೋಡಿ ಈ ಊರಾಗ ನಾಲ್ಕು ಪೈಖಾನೆ ಕಟ್ಟಿಸ್ಬಿಡ್ತ ನಾವು. ನಾವು
ಪಾಯ್ಕಾನಿ ಯಾಕೋ?
ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನೋ ತಾಜ್ ಮಹಲ್ ಗೋಲ್ ಗುಮ್ಮಟ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗಿಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅನ್ನ ಸಾರು ತಿಂದಾರ, ಅರ್ಜೆಂಟ್ ಇದ್ದಾರ ಕೂತಾರ, ನೆನಸ್ತಾರ. ಸಾರು ಕೊಬ್ಬರಿ ಸಾರು, ಕೊಬ್ಬರಿ ಸಾರು ಸ್ವಲ್ಪ ಖಾರ ಹೆಚ್ಚಾಗೈತಲ್ಲ, ಗಂಡ ಮಕ್ಳು ಅಟ್ಟ ತಿನ್ನೋದು ಅದು ಖಾರ.
ಅಷ್ಟ್ ಮಾಡ, ಅದ್ರ ಮ್ಯಾಗ ಒಂದು ಕುರ್ಚಿ ಇಡು ಮುಂದ. ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಹುಚ್ಚದಿ ಶಾನ್ಯಕ್ಕಿದೀನಿ, ಕಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜನು ನಿನಗಿಲ್ಲ ನೋಡಿ.
ಯಾಕೇನಾಯ್ತು
ಹೌದಿಲ್ಲಪ್ಪ?
ಅಂದ್ರೆ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲೆ?
ಮಾಡು. ಆಕಿ ಈಗ ಸಾವ್ತಾಳ, ಇನ್ನೊಂದು ತಾಸಿಗೆ ಸಾವ್ತಾಳ ಅನ್ನಕ್ಕೆ ನಾಲ್ಕು ಮಂದಿ ಮೇಂಟೈನ್ ಮಾಡ್ಯಾಳ. ನಿಮ್ಮ ಅವ್ನು ನೀ ಬೇಕಾದ ಗುಂಡ್ಕಲ್ ಇದ್ದಂಗೆ ಅದಿ, ಒಂದು ಏಳೆಂಟು ಮಂದಿರ ಬೇಡ ನಿನಗೆ. ಮಾಡ್ರು. ವಯಸ್ಸಿದ್ದಾಗ ನಾಳೆ ಜಂಕ ತುದುರು ಹೋಗ್ಬಿಡ್ತೀರಿ ನೀವು. ಅತ್ತಾಗಿದ್ದ ಏನು ಯವ್ವ ಅವಾಗ ಅಂಕ್ರು ಮಾಡ್ಲಿಲ್ಲ, ಈಗ ಏನು ಮಾಡಲಿ? ಮಾಡ್ಬೇಕಂದ್ರೆ ನನ್ನ ಕೈಯಾಗ ಏನೂ ಇಲ್ಲ, ಹಂಗೆ ಹಾಕಿರಿ ನಿಮ್ಮ ನೋವು. ವಯಸ್ಸಿದ್ದಾಗ ನಮ್ಮಂಥ ಹರಿಯದ ಹುಡುಗರ್ಗೆ ಒಂದು ನಾಲ್ಕು ಮಂದಿಗೆ ಅನ್ನ ಹಾಕೋದು ಕಲೀರಿ. ನಿಮ್ಮ ಅವ್ರು, ನಿಮ್ಮ ಹೆಸರು ಹೇಳಿ ಅವೊಂದು ನಾಲ್ಕು ದಿನ ಬದುಕ್ಯಾರ ಬದುಕ್ತಾವ. ನಿಮ್ಮ ಅವ್ರ ಸೀಸನ್ ಇದ್ದಾಗ ಸುಮ್ ಕೂತು ಸೀಸನ್ ಮುಗಿದಿಂದ ಬಾಯನ್ ಹಲ್ಲು ಅದ್ ಬಾ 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 ನೀವು ಅನ್ನೋದು ನಮ್ಮನ್ನು ಹತ್ತು ಅನುಕ ಬಾಯನ್ ಹಲ್ಲು ತಮ್ಮ ಅಲ್ಲಿ ಹೋಗ ನಂದು ಯಾಕೋ ನೆಟ್ವರ್ಕ್ ಸ್ಲೋ ಆಗೈತೆ ಅಲ್ಲಿ ಹೋಗ ಮತ್ತು ನಾವು ಅನ್ಬೇಕು. ಅತ್ತಾಗಿದ್ದ ವೈರಸ್ ಅಟ್ಯಾಕ್ ಹಾಕ ಹೊರತು ಒಂದು ಡೌನ್ಲೋಡ್ ಆಗಂಗಿಲ್ಲ. ಅದು ಬೇಕಾ ಇದು ಬೇಕಾ? ಈಗಾರ ಲವ್ ಮಾಡ್ತಿಲ್ಲ ನನ್ನ
ಒಲ್ಲೆ.
ಅಲ್ಲ. ಒಂದು ಕೆಲಸ ಆದ್ರೆ ಐದು ರೂಪಾಯಿ ತೊಗೊಬೇಡಮ್ಮ, ಹತ್ತು ರೂಪಾಯಿ ತಗೋ.
ನನಗೋಸ್ಕರ ನಡಿ, ಏನಾರ ಕೊಡ್ಸಾತ ನಡಿ. ಹ್ಮ್ ಹೇಳ.
ಇದೊಂದು ತಿಳುವಳಿಕೆ ಮಾತು ಹೇಳ್ತೀನಿ ನಿನಗೆ. ಇಷ್ಟೊಂದು ಬಡಿಗೆ ಕೊಡ್ತನೋ ಬಾಗಲ ಬಡಿಬೇಕು ಹೇಳ್ರವ್ವ, ಭಾಳ ತನ ಕುಂದ್ರಬೇಡ್ರಿ ಹೇಳ್ರಿ, ಮಾತಕತಿ ಮನ್ಯಾಗ ಇಟ್ಕೋರಿ ಹೇಳ್ರಿ ಅನ್ಬೇಕು.
ಹಾ ಹಾ
ಯಾಕಂದ್ರೆ ಗಂಡು ಮಕ್ಳು ಮಾತು ಬರ್ಬೇಕು ಬಾರ ಅಂಗಡ್ಯಾಗ, ಹೆಣ್ಮಕ್ಳು ಮಾತು ಬರ್ಬೇಕು ಇದ್ದ ಜಾಗದಾಗ.
ಅಲ್ಲೇ ಯಾಕೆ ಬರ್ತಾವು?
ಅಲ್ಲೇ ಬರ್ತಾವು. ನೀ ನೋಡು, ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿದ್ರು ಅಲ್ಲೇವ ನಾ ಅದ್ರಾಗ ಹೋಗೋದಿಲ್ಲ ನನಗತ್ತಾರ ಅವ್ರು. ಚರ್ಗಿ ಹಿಡ್ಕೊಂಡು ಬಾ ಶಾಯವ ಬಾ ಮಲ್ಲವ, ಎಲ್ಲರೂ ಓಣ್ಯಾನಾರು ಹೊಂಟ್ರು, ದಾರಿ ಹಿಡ್ದ ನೆಲಕ್ಕೆ ಚರ್ಗಿ ಇಟ್ರು ಚಾಲೋ.
ಯವ್ವ ಬೆಳ ಬೆಳ್ತಾಳೆ ಫೋನೇ ಮಾತಾಡ್ತಾಳೆ ಯವ್ವಾಕಿ. ಗಂಡ ಗೊತ್ತೈತಿ ಕರೆ, ಗಂಡ ಸುಮ್ಮನೆ ಯವ್ವ. ಊರು ಸಾಬರಿ ಮಾಡಿ ಊರಿಗೆ ಊರಿ ಹಚ್ಚಿ ಅದನ್ನ ಚರಿಗೆ ನೀರು ಅದಕ್ಕೆ ಸುರಿದು ನಿಮ್ಮವ್ರ ಮನೆ ಬಂದಿರ್ತೀರಿ ನೀವು. ನಿಮ್ಮದು ನಮ್ಗೆ ಗೊತ್ತಿಲ್ಲ, ಆದ್ರೆ ನಾವು ಗಂಡು ಮಕ್ಳು ಹಂಗಲ್ಲ. ಒಂದು ನೈಟಿ ಅವಂದು ಅವರ ಆರ ಕುಡ್ದಿರ್ತೀವಿ, ನಮ್ದು ಅವರ ಕುಡ್ದಿರ್ತಾನೋ, ಯಾರ್ದು ಯಾರು ಕುಡ್ದಿರ್ತೀವೋ ನಮ್ಗೆ ನೆನಪಿರಂಗಿಲ್ಲ.
ಹೌದು.
ನಮ್ದು ಅಟ್ಟ ಉಸಾಬರಿ ಮಾತಾಡಿದ್ ನಮ್ಗೆ ನೆನಪಿರಂಗಿಲ್ಲ, ಮನೆ ಬಂದಿರ್ತೀವಿ ನಾವು. ನಾವು ಹಿಂಗೆ, ನಿಮ್ಮದು ಹಿಂಗೆ. ನಾನು ಮೊನ್ನೆ ನಾಟಕ ಮುಗಿಸ್ ದಾರಿ ಹಿಡ್ದು ಹೊಂಟಿದ್ನೆ, ಇಬ್ರು ಕೂಡಿ ಚಾಲೂ ಮಾಡಿದ್ರು.
ಹಾ, ಏನಂತ?
ಯಕ್ಕ ಸಂಜಿದಾತನ ಬೇ ಅಂದಳ, ಪದ್ಧತಿ ಇರ್ತವಲ್ಲ ಪಾಪ ನಿಮ್ಮ.
ಹ್ಞೂ
ಹ್ಞೂ ಬೇ ತಂಗಿ, ಸಂಜಿದಾತು ಗಂಡ ಬರೋ ಹೊತ್ತಾತ್ಲ, ಸ್ವಲ್ಪ ಒಲಿಪುಟ ಮಾಡಿದಕ್ಕೆ ನಾ ಅಳ್ಕಂದ್ ಮಾಡೀನಿ, ಇನ್ನಟ್ ಹೋದಕ್ಕೆ ನಟ್ ಅಂಟ್ರಿಸ್ ಗಂಟಂದ್ ಮಾಡ್ತೀನಿ.
ಹ್ಞೂ
ಏನು ಗಂಡ ಬಂದು ನಿಷೇಧಾಗ ಅಳ್ಕಂತ ತಿಂದು, ಏನು ಗಟ್ಟಿ ಅಂತ ತಿಂದು, ದೇವ್ರಿಗೆ ಗೊತ್ತು.
ನೀ ನೀ ಏನಂತ ತಿಳ್ಕೊಂಡಿ?
ಏನು?
ಅಳ್ಳಕಂದಂದ್ರ ಸಾಂಬಾರು, ಗಟ್ಟಿ ಅಂತಂದ್ರೆ ಪಲ್ಲೆ.
ಹ್ಞೂ ಓ, ಇನ್ನು ತಿನಿಕ್ ಒಡವಡ್ಕಂದಂದ್ರೆ ಹಿಟ್ಟಿನ ತುಣುಕೇನು ಇರ್ಬೋದು. ಕೋತಂಬರಿ, ಕರಿಮೇವ, ದಾಲ್ಚಿನ್ನಿ ಹಂಗೆ ಇರ್ತಾವ ಅದ್ರಾಗೆಲ್ಲ. ನಿಮ್ಮವ್ರು ತಿನ್ನಾರು ತಿನ್ನಲ್ದಂಗೆ ಮಾಡಿ ಇಡ್ತಿರಲ್ಲೋ ನಿಮ್ಮವ್ರು. ಚಲೋ ತಂಗೆ ಮಾಡಿ ಹಾಕಿದ್ರೆ ಗಂಡಸರು ತಿಂದಾವು, ಇರ್ಲಿಲ್ಲ ಅಂದ್ರೆ ಅವ್ಯಾಕೆ ದಾಬಾಕ್ ಹೋಗಿದ್ದ ಐದ್ನೂರು ಖರ್ಚು ಮಾಡಕ್ಕ. ನೋಡ್ರಿ ಹೆಸರು ಅಂತ ಇಟ್ಟಾರ, ಅಳ್ಕಂದಂತ ಗಟ್ಟಿ ಅಂದತ್ತದು. ನಿಮ್ಮವ್ರು
ಇಂಥ ಉಪಯೋಗ ಮಾಡ್ಯ ಸರ್ಕಾರದವರೆಲ್ಲ ನಮಗ ಮಾಡ್ಯಾರ, ನಿಮ್ಮವ್ರು ನಿಮಗೇನು ಮಾಡ್ಯಾರೋ
ಮಾಡ್ಯಾರವ ಗಂಡು ಮಕ್ ನಿಮ್ಮವ್ರು. ಇದೊಂದು ಕಾಲ ಐತಿ, ನಿಮ್ಮವ್ರು ಎಷ್ಟು ದುಡ್ಕೋತೀರಿ ದುಡ್ಕೊಂಬಿಡ್ರಿ. ಈಗ ಮುಂದೆ ನಮ್ಮ ಗಂಡ್ಮಕ್ಳು ಏನಾರು ಎಚ್ಚರ ಆದ್ರ ಅಂದ್ರೆ ನಿಮ್ಮವ್ರು ಕುಡಿಯಾಕ ನೀರು ಸಿಗುದಿಲ್ಲ ನಿಮ್ಗೆ, ಹಂಗೆ ಮಾಡಿ ಇಡ್ತೀವಿ ನಾವು. ಹೌದು ಬಿಡ್ರಿ, ಗಂಡ್ಮಕ್ಳದ ತಪ್ಪೈತಿ, ಸುಮ್ ಕೂತೀವಲ್ಲ ಅದಕ್ಕಿಟ್ಟು ಮಾತಾಡಕತ್ತಾಳಕಿ.
ನೋಡ ನೋಡ.
ಈ ಸಲ ಅಂಕ್ರು ಇಲೆಕ್ಷನ್ ಬತ್ತು ಬತ್ತು ಎಲ್ಲರೂ ಓಟ್ ಹಾಕಿ ಮನೆಗೆ ಬಂದು ಒಬ್ಬರು ವಿಚಾರ ಮಾಡಲಿಲ್ಲ, ಆದ್ರೆ ಅವ್ರು ವಿಚಾರ ಮಾಡ್ಯಾರ ನೋಡ್ರಿ. ಆರಿಸಿ ಬಂದ್ರೆ ಎಷ್ಟು ಉಪಯೋಗ ತೊಗೊಂಡ್ರ ಅವ್ರು. ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡ್ಯಾರ, ಆಧಾರ್ ಕಾರ್ಡ್ ತೋರಿಸಿ ಶೀಟ್ ತುಂಬ ಟಿಂಗ ಇವ್ನವ್ನು ಬಸ್ ಚಾರ್ಜ್ ತೆಗೆದು ಶೀಟ್ ಸಿಗ್ಲಾರ್ದ ನಾಯಿಗತೆ ದೇಕ್ಬೇಕು. ಹಾಂ ಬತ್ತೇನ್ಲೇ ಗೋಕಾಕ್ ನಾಕ. ಇವನು ಜರ್ಗಡ್ತ ಬಸ್ ಹೊಡ್ಯಾಕ ಬಂದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋದ್ ಬಸ್ ತುಂಬ ಮೋಡ್ಕದಾಗ ಹಾಕ್ತಿದ್ರು ಇವ್ರು ಅವರು. ನಿಮ್ಮವ್ರು ಅಷ್ಟ ಅಲ್ಲ, ಬಸ್ ಚಾರ್ಜ್ ಫ್ರೀ ಮಾಡ್ಯಾರ ಮಾಡೋಲ್ರಕ್ ಎರಡು ಸಾವಿರ ನನಗೆ ಜಮಾ ಹಾಕ್ಯಾವ ತಿಳಿದಿದ್ದೆ. ಅವು ಇವಕ್ಕ ರೇಷನ್ ರೊಕ್ಕ ಜಮಾ ಆಗ್ಯಾವ. ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದೋದು ಹತ್ತು ರೂಪಾಯಿ ಜಮಾ ಆಗಿಲ್ಲ. ಯಾರಿಗಾರ ಆಗ್ಯಾವನ ಮತ್ತ? ಇಲ್ಲ ಇಲ್ಲ, ಎಲ್ಲ ಹಾಳಾಗಿ ಹೋಗ್ಲಪ್ಪ. ಬಸರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ, ಬಸರು ಮಾಡಿದಾರೆ ಹತ್ತು ರೂಪಾಯಿ ಕೊಟ್ಟಾರ. ಒಬ್ಬರಿಗಾರ ಜಮಾ ಆಗ್ಯಾವ? ಆಗ್ಯಾವ ಒಬ್ಬರಿಗಿಲ್ಲ. ಬಾಲ್ ಹೊಡ್ಯಾಗ ತತ್ತಿ ಕೊಡ್ತಾರ ಇವ್ರಿಗೆ, ಮತ್ತ ತತ್ತಿ ಕೊಟ್ರೆ ಸೆರಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಾರ. ಇವನವನು ಒಂದು ಅರ್ಧ ಕೊಟ್ರೆ ಸಾಯ್ತೀವ ನಾವು.
ಸರ್, ಒಂಬತ್ತು ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್, ನಾವು ಮೂಗ್ ಹಿಗ್ಗಿಸಿ ಒಂಬತ್ತು ಸಂಬಂಧ ಸಮ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ಲಿ.
ಪಟ್ಟಿರ್ತೀರಿ, ಏನ್ ಪಟ್ಟಿರ್ತೀರಿ?
ನಿಮ್ಮವ್ರ ಚಾರ್ಜರ್ ಇಲ್ಲ, ಮೊಬೈಲ್ ಚಾರ್ಜ್ ಆಗಿರ್ತೈತನ ಅಲ್ಲಿ. ಶ್ರಮ ಇರ್ತೈತಿ, ರಕ್ತ ಸುರಿಸಿರ್ತೀವಿ ನಾವು ಅಲ್ಲಿ. ಹೊಲದಾಗ ನೀರು ಹಸಿದ್ದು ವಿಚಾರ ಮಾಡಂಗಿಲ್ಲ ನಾವು. ಮನ್ಯಾಗ ನೀರು ಹಸಿದ್
ಚುಮ್ಮ ಚುಮ್ಮ ಅನಿಸ್ತಾರಿ.
ಎಲ್ಲ ಚುಮ್ಮ ಚುಮ್ಮ ಹೊಯ್ಕೋತ ಹೋಗೈತೆ ನನ್ನ ಚಿಮಣ, ಚಿನ್ನೇನು ಉಳ್ತತ್ತ ಅದ್ರಾಗ. ಅದಕ್ಕೆ ನಾಳೆಗೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದನ್ನಿ ಸತ್ಯಾಗ್ರಹ ಮಾಡ್ತೀವಿ.
ಉಪ್ಪಿಂದಲ್ಲ
ಉಪ್ಪಿಂದ ಗಾಂಧೀಜಿ ಅವ್ರ ಕೈ ಮಾಡಿ ಮಾಡಿಬಿಟ್ಬಿಟ್ಟಾರ ಅದನ್ನ. ನಾವೀಗ ಸಾಬುದನ್ನಿದ್ ಮಾಡ್ತೀವಿ. ಮಾಡೋಣ ಬರ್ರಿಪ್ಪ, ನಾಳೆಗೆ ಎಲ್ಲರೂ ಬರ್ತಿರಲ್ಲ, ಬರ್ರಿ.
ಸಾಬುದಾನಿ. ಹಾ,
ನೋಡ್ರಿ, ಅವ್ರಿಗೆ ಏನು ಬೇಕಾದ್ ಕೊಡಲ್ರಕ್ಕ. ನಮಗೂ ಇನ್ನು ತಿಂಗಳ ತಿಂಗಳ ಗಂಡ್ಮಕ್ಳಿಗೆ ಜೋಕ್ಮಾರ್ ಪಿಂಚಣಿ ಹದಿನೈದು ನೂರು ರೂಪಾಯಿ ಜಮಾ ಆಗ್ಬೇಕು.
ಇದೇನಿದು ಜೋಕ್ಮಾರ್ ಪಿಂಚಣಿ?
ಮತ್ತು ನಿಮಗೆ ಎರಡು ಸಾವಿರ ಎದುರು ಅಕ್ಕವು.
ಗೃಹಲಕ್ಷ್ಮಿ.
ಮತ್ತು ನಮ್ಮ ಜೋಕ್ಮಾರ್ಗಳು ಬೇಡ, ನಮಗೂ ಬೇಕಮ್ಮ, ನಮ್ಮ ತೊಡೆ ಖರ್ಚಿರ್ತಾವು. ನಿಮ್ಮವ್ರು ನಲ್ವತ್ತೈದು ಇದ್ದದ್ದು ಚಾಯ್ಸ್ ಅರವತ್ತು ಕೇರ್ಸ್ಯಾರ, ಹದಿನೈದು ರೂಪಾಯಿ ಇವ್ರು ಕೊಡಾಕತ್ತಾರ. ಇಷ್ಟು ಬಿಟ್ರೆ ಮತ್ತೇನಾಗಿಲ್ಲ. ನಿಮ್ಮವ್ರು when ಎಜುಕೇಟೆಡ್ ಬೂಟ್ಸ್.
ನಡಿ, ಏಯ್ ನಡ ಬಾ, ಏನಾರ ಕೊಂಡು ಬಾ ತಿನ್ನಕ.
ತಿನ್ನಾಕ ತಿನ್ನಾಕ ಉಣ್ಣಾಕ ವಿಚಾರ ಮಾಡಬಾರ್ದು.
ಹ್ಮ್
ಅದು ಈ ಊರಾಗ ಬಂದೆ ಅಂದ್ರೆ ವಿಚಾರ ಮಾಡ್ತಾರ. ಇಲ್ಲಿ ಬೇಕ್ರಿ ಅಂಗಡಿ ಐತೆ, ಮಗ್ಲ ಬಜ್ಜಿ ಮಾಡ್ಯಾರಲ್ಲ ಅವ್ರು, ನಿನ್ನ ನಾಳೆ ನಸಕ್ನ್ಯಾಗ ವಡ ಮಾಡ್ತಾರ.
ಹಾ ಹಾ, ವಡಾನ
ಹೇ ಬಟ್ಟನ್ ಕರ್ಸ್ಯಾರ, ನೀ ಬರ್ತಿ ಅಂತೇಳಿ ಭಾರಿ ಬಟ್ಟನ್ ಕರ್ಸ್ಯಾರ ಅವ್ರು. ಬಟ್ಟ ಅದಾನ ಬಟ್ಟ, ಒಂದು ಬಟ್ಟ ಇಲ್ಲ ಅವಂಗ.
ಬಟ್ಟಿಲ್ದ ವಡ ಹೆಂಗ್ ಮಾಡ್ತಾರ
ಇನ್ನು ಮೆಣಸಿನ್ಕಾಯಿ ಬಜ್ಜಿ ಹೆಂಗ್ ಮಾಡ್ಯಾನ ವಿಚಾರ ಮಾಡು. ಭಾರಿ ಟೇಸ್ಟ್. ಇಲ್ಲಿ ಕೂತಾರ ಒಬ್ಬರು ತಿಂದಾರ ಅಂತ ಇನ್ನು ಅಲ್ಲಿ ಹೋಗಿ, ಯಾಕಂದ್ರೆ ಅದು ಮೆಣಸಿನ್ಕಾಯಿ ಸರಳ, ವಡ ಹಿಂಗ ಭಾರಿ ವಡ.
ಪಾಪ ಅವ್ರ ಉದ್ಯೋಗ ಮಾಡೋರ್ನು ಮಾಡಿಸ್ಕೊಡಂಗಿಲ್ಲಲ್ಲೋ ನೀನು.
ಇಲ್ಲ ಚಲೋ ಮಾಡ್ತಾನವ, ನಾನು ತಿನ್ನಾಕ ಹೋಗಿದ್ದೆ.
ನಾಳೆ ನಿನ್ನ ಹೆಣ್ಣು ಮ್ಯಾಗ ಹತ್ತಾರ ಸುಮ್ಮಿರೋರು ಪಾಪ. ಒಂದು ದಿನ ಬಂದು ಹೋಗಿ ಅವ್ರ ಬಾಗ್ಲನ ಹೆಕ್ಕಿ.
ಇಲ್ಲಮ್ಮ ಇಲ್ಲ ಇಲ್ಲಮ್ಮ, ಎಲ್ಲ ಕಡೆ ಬಜ್ಜಿ ತಿನ್ನೋದು ಬೇರೆನಿ. ಆ ಬಜ್ಜಿ ಟೇಸ್ಟಿ ಟೇಸ್ಟಿ ಎಮ್ಮಿ ಎಮ್ಮಿ ಐತಿ. ಅದು ಮ್ಯಾನುಫ್ಯಾಕ್ಚರ್ ಡಿಪೆಂಡೇ ಇರ್ಬೇಕದು. ಯಾಕಂದ್ರೆ ಅದು ಆ ಅದು ತಿನ್ನಕ್ಕೆ ಹೋಗಿದ್ದೆ, ಉಂಗ್ರು ಉಂಗ್ರು ಕೂದ್ಲು ಬತ್ತು ಹೊಳ್ ಬಂದೇವ.
ವಡ ವಡ ಹೇಳು
ನಾಲ್ಕು ದಿವ್ಸ ಆದ್ಮೇಲೆ ಗೊತ್ತಾತದು ಕೂದ್ಲೆಲ್ಲ ಕೋತಂಬ್ರಿ ಅಂತೇಳಿ. ಕೋತಂಬ್ರಿ ಭಾಳ ಹಾಕಿರ್ತಾರ ಅವರು.
ಅನ್ಬೇಡ, ಪಿಜ್ಜಾ ಬರ್ಗರ್.
ಪಿಜ್ಜಾ ತಿಂತೀಯ ತಿನ್ನಮ್ಮ, ಅವ್ರಿಗೆ ಹೇಳ್ತೀನಿ ಸರ್, ಅವ್ರಿಗೆ ಅಂತ ಇಂಥದ್ದು ಬೇಡ, ದಿಪ್ಪನ ಚಪಾತಿ ಮೇಲೆ ನಾಯಿ ಕಕ್ಕೊಂದದ್ದು ಕೊಡ್ರಿ ಅಂತ ಹೇಳ್ತೀನಿ.
ಹ್ಮ್
ಎಂಟು ಹೋಳು ಮಾಡಿಬಿಡ್ದು ಒಣದನ್ನ ಇಕ್ಬಿಡು, ಚರ್ರ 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 ಅಂತೇಳಿ ತಿನ್ನು. ಪಿಜ್ಜಾ ತಿನ್ನು, ಪಾನಿಪುರಿ ತಿನ್ಬೇಕು.
ಹಾ, ಪಾನಿಪುರಿ.
ಪುರಿ ತಿನ್ಬೇಡಮ್ಮ, ಗಂಟ್ಲು ಕಾನಿಕರ.
ಹ್ಞೂ,
ಹ್ಞೂ ಪಾನಿ ಘಟ ಘಟ ಕುಡಿ, ಅದ್ರೊಳಗೆ ವಿಟಮಿನ್ ಸಿ ಹಾಕಿರ್ತಾರ.
ಏನಿರ್ತೈತಿ?
Vitamin C. ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತನ್ನೋ ಗೊತ್ತಿಲ್ಲ ಮಕ್ಕಳು ಪೋನಿ ಪಾನಿಪುರಿ ತಿಂತಾರಂತ. ಮನ್ಯಾಗ ಕೂಳು ತಿನ್ನೋದು ಗೊತ್ತಿಲ್ಲ, ರೊಟ್ಟಿ ಪಲ್ಯ ಮಾಡಿ ಇಟ್ಟು ಬಿಟ್ಟಿರ್ತಾರ ಅಂತದ್ ಬಿಟ್ಟು I am panipuri eating, I am gobi manchurian eating. ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿಂದ್ರಂಗಿಲ್ಲ, ನಮ್ಮ ಅಂತಮ್ರ ತಲೆ ಬೋಳ್ಸೆ ತಿಂದು ಮನೆಗೆ ಬಂದಿರ್ತೀರಿ ನಿಮ್ಮವ್ರು ನೀವು.
ಆಗಿತ್ತು ದೋಸ್ತ, ಈಗೆಲ್ಲ ನಾವು ಕೊಡಾಕತ್ತೀವಿ.
ನಿಮ್ಮ ಅವನ ಹುಡುಗ್ಯಾರ ಸಂಬಂಧ ಎಷ್ಟೋ ಮಂದಿ ಹೊಲ ಮನೆ ಕಳ್ಕೊಂಡಾರ. ನಿಮ್ಮವ್ರು ನನ್ನ ಸಂಬಂಧ ನೀವು ಏನು ಕಳ್ಕೊಂಡಿರಿ ಅದನ್ನು ಹೇಳ್ರಿ ನನಗೆ. ನಿಮ್ಮವ್ರು ಇನ್ನಟ್ ಮನೆ ಮಾರ್ಸಿರ್ ಹೊರತು ನೀವೇನು ಮನೆ ಕಟ್ಕೊಂಡಿರಿ? ನೀವೇನು ಕಟ್ಕೊಂಡ?
ಗಂಡ್ಮಕ್ಳು ಇಲ್ಲಿ ನಿಮ್ಮ ಒಬ್ಬಾಕ್ಯಾರ ಗಂಡ್ಮಕ್ಳ ಸಮ ಸತ್ತಿರಿ ಅವ್ರಲಕ್ಕೊಂದು ಸಾಯಿ ನೋಡು.
ಮಾಡ.
ಈಗ ಯಾರು ಸತ್ತಾರ ಯವ್ವ?
ಈಗ ಅದ ನಡ್ದೈತಿ.
ಒಬ್ಬಾಕೆ ಸಾಯ ನನ್ನ ಸಂಬಂಧ.
ಇವು ಎಲ್ಲಾರು ಸುತ್ತರಿಪ್ಪ, ನೀ ಗೊತ್ತಿಲ್ಲೇನ?
ಮತ್ ನೀ ಯಾಕೆ ಉಳ್ದೆ ಯವ್ವ? ನೋಡಲ್ಲಿ ಕಮಿಟಿ ಅವ್ರು ದಾರ ಕಟ್ಟಾರ, ಹಾಕೋ ನೋಡುನು. ನಿನ್ ಸಂಬಂಧ ಕಟ್ಟಾರ ಅವರು.
ನಾ ಲವ್ ಮಾಡಂಗಿಲ್ಲ.
ಲವ್ ಮಾಡಂಗಿಲ್ಲ ಮತ್ತೆ ಹಿಂಗ ಟೈಮ್ ಪಾಸ್ ಮಾಡಿ ಕೈ ಬಿಡಕ್ಕೆ ನನ್ನ ಗೊತ್ತಾಗೈತೆ ನನಗೆ. ಹಾಂ ಬ್ಯಾಡಪ್ಪ, ಶ್ರಾವಣ ತಿಂಗಳದಾಗ ಗಜ್ಮ ನೆಂಪು ತೆಗಿಬಾರ್ದು.
ಏಯ್
ಈಗ ಏನಾಯ್ತಪ್ಪ, ಶ್ರಾವಣ ತಿಂಗಳ ಭಜನಾ ಮಾಡೋದು, ಗಜ್ಮಾ ಬಂದ್ ಮಾಡೋದು.
ಭಜನ
ಈಗ ನನ್ನ ಮುಂದೆ ಗಜ್ಮಾ ಅನ್ಬೇಡ್ರಪ್ಪ, ನಾ ಹಾಸಿಗೆ ಪತ್ತೆ ಮಾಡಿ ನನ್ನ ಭಜನಾ ಅಟ್ಟ ಚಾಲ ಐತಿ. ಎಲ್ಲಾರು ಚಿಕನ್ನ ಮಟನ ಬಿಡ್ತಾರತ್, ನಾ ಎಲ್ಲಾನು ಬಿಟ್ಟು ನಾ ಸರ್ವಸ್ವನ್ನೇ ಬಿಟ್ಬಿಟ್ಟು. ಚಿನ್ನ ಈಗಾರ ಲವ್ ಮಾಡ್ತಿಲ್ಲ, ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡಿ. ನಾನು
ಒಂದ್ ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೀನಿ.
ಎರಡು ರೂಪಾಯಿ ಕೊಟ್ಟು ಬಜಿ ತಿನ್ನಿಸ್ಬಿಡಿ ಅಲ್ಲ ನಿನಗೆ ಬೇಡ.
ಯಾಕೇನಾಯ್ತು?
ಹೋದ ಸಲ ಮಳಿ ನಿಂತದಿಂದ ನಾಟಕ ಮಾಡಿಲ್ಲ ಯವ್ವ ಇವರು.
ಈಗೇನಾಯ್ತು?
ಈಗ ಅದಕ್ಕ ತಟ್ಟು ಕಟ್ಟಾರ ಯವ್ವ, ಸುತ್ತಲ ಒಟ್ಟ ನಿಂದಿರ್ಬಾರ್ದು ಅಂತೇಳಿ. ಕಮಿಟಿಯವ್ರು ಭಾಳ ತಿಂಡಿಯರ್ ಅದಾರ ಯವ್ವ ಇವರು.
ಯಾಕೇನಾಯ್ತು ಈಗ?
ಅಮ್ಮ ಶ್ರಾವಣ ಮುಗುಮಟ ಬ್ಯಾಡತ್ತಾಳ ಯವ್ವ.
ಮತ್ ಹೆಂಗ್ ಲವ್ ಮಾಡೋದು?
ದೂರಕ್ಕೆ ದೂರ ದೇವ್ರಿಗೆ ಏನು ಎಡಿ ಮಾಡಿ ತುತ್ತು ಮಾಡಿ ಉಣ್ಣಿಸ್ತಾರನ್ನ. ನೀ ಅಡಿಗೆ ಮನೆ ಮಕ್ಕೋದು, ನಾ ಪಡ್ಸಲೆ ಮಕ್ಕೋದು, ಸ್ವಾಹ ಅಂದ್ಬಿಡ್ದು ಮುಗೀತು.
ಮಕ್ಳು ಹೆಂಗಕ್ಕವು?
ಮಕ್ಳು ಅಕ್ಕವು ಬೇಕಾದ್ರೆ ಸ್ಕ್ಯಾನಿಂಗ್ ಮಾಡಿಸ್ ನೋಡಿ, ಈಗ ಎರಡೂವರೆ ಮುಗಿದು ಮೂರಾಗ ಐತೆ ನೋಡಿ ನಿನಗೆ. ಸ್ವಾಹ ಅನ್ನಿಲ್ಲ, ನಾ ಇದೇ ಮುಗಿದು ಹೋತು. ಏ ನೆಟ್ವರ್ಕ್ ಮೇಲೂ ಅಕ್ಕವು, ಈಗ ಏನು ವಿಚಾರ ಮಾಡಕ್ಕೆ ಹೋಗ್ಬೇಡ.
ಬರೀ ಇದನ್ನ ಮಾಡವ, ಬೇರೆ ಉದ್ಯೋಗ ಏನಿಲ್ಲ.
ಉದ್ಯೋಗ ಮಾಡ್ತ ನಾವಿ. ನಮ್ಮ ದೋಸ್ತ ಒಬ್ಬ ಚೀನಾದಾಗದಾನ, ಅವ ಹೇಳ್ಯಾನ ಆರ್ನೂರು ರೂಪಾಯಿ ಕೊಡ್ತಾರತ್ತ.
ಹ್ಮ್
ಹೋಗಿದ್ದೆ ಮೊನ್ನೆ ಒಂದು ಹದಿನೈದು ದಿನ ಅಲ್ಲಿ.
ಹಾ
ಹೆಂಡಿ ಗೊಬ್ಬರ ತುಂಬಾಕ ಆರ್ನೂರು ರೂಪಾಯಿ ಕೊಡ್ತಾರ ಕರ್ಕೊಂಡೋದ.
ಹಾ
ಆರ್ನೂರು ರೂಪಾಯಿನ ಕೊಟ್ಟರು, ಆದ್ರೆ ಅವ್ರು ಹೆಂಡಿ ಗೊಬ್ಬರ ತುಂಬಾಕ ಹಚ್ಚಲಿಲ್ಲ ಅವಿ.
ಹಾ
ಇನ್ನು ಎರಡು ನೂರು ಕೊಡ್ತೀನಿ ಕುಂಡಿ ಗೊಬ್ಬರ ಹೋಗಿ ಅಂದ್ರು ಅವರು. ಅದಕ್ಕೆ ಬ್ಯಾಡತ್ ಬಿಟ್ಟು ಬಂದೆ. ಮಾಡ್ತ ನಾವು ಯಾವ್ದಾರ ಬಿಸ್ನೆಸ್. ಈ ಬಿಸ್ನೆಸ್ ಯಾಕೆ ಮಾಡೋದು, ಇದ ಚಲೋ ಐತಲ್ಲ, ಹೆಂಗಿದ್ರು ಅಂಬ ಬರ್ತಾಳೆ ಮೈಯಾಗ, ನಿನಗೊಂದು ಇದನ್ನ ಕೊಡಿಸ್ನವಿ.
ಬೇಡ. ಯಾವುದು?
ತಿಕ್ಕುದ ತಿಕ್ಕುದ ನೀ ಕೈಯಾಗ ಗುಳ್ಳರ ಎದ್ದಿರ್ಬೇಕು, ಅದರ ಹರಿದಿರ್ಬೇಕು, ಅವುಗಳು ಹಚ್ಚೋದು ತಿಕ್ಕುದು. ನೀ ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು, ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡ್ದು. ಅವಸರದಾಗ ಗರ್ಭದ ಗುಡಿಗೆ ಬೆಂಕಿ ಹಚ್ಕೋತಿದ್ ನೋಡು. ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ, ಬಜ್ಜಿ ಕೊಡಾರ ಬಜ್ಜಿ ಕೊಡ್ತಾರ. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಜೋಳ ಕಾಳ
ಬಜ್ಜಿ ಜೋಳ ಕಾಳ ಸಂಗೀತಗಾರ ಕೊಟ್ಬಿಡ್ನು, ತಿಂದ್ಬಿಟ್ಟು ಆರಾಮಿರ್ಲಿ ಅವ್ರು. ಇವತ್ತು ಒಮಿನಿ ಮತ್ತೊಂದು ಇದನ್ನ ತೊಂಬಂದಾರ, ಬುಲೋರ ತೊಂಬಂದಾರ ಹೊಸದು ಅದ.
ಈ ಈ ಚಿತ್ನ್ಯಾಗಿಲ್ಲಲ್ಲ ಅವ್ರು.
ಅವ್ರು ಬುಲೋರ ತಂದಾರಲ್ಲ ಅವ್ರು ಅವ್ರು ಮಾತಾಡಕ್ತಾರೆ. ಏನತ್ತಮ್ಮ ಅದು?
ಏನ್ ನಡ್ಸಿರಿ ನೀವು?
ಅವ್ ಬುಲ್ ಹೊಸ ಬುಲ ತಂದಾರಲ್ಲ ಅವರು,
ನೀ ಬಾರ್ ಅಂಗಡಿಯಾಗ ಮಾತು ಬರ್ತಾವ ಅಂತ ಹೇಳಿದಿಲ್ಲ, ಮತ್ತೆ ಇಲ್ಲಿ ಕೂತ್ ಏನ್ ಮಾಡಕತ್ತಾರ ಇವ್ರು?
ಅವರು ಬುಲೋರ ತಂದಿವಲ್ಲ, ತಂದಿನಿ ಬುಲೋರ ನೋಡಕ ನೀ ಬಾರ, ಅದನ್ನ ಹಾಡಾಕತ್ತ ಅವ ಹಿಂಗಾಗೈತ ಅದು. ಈಗ ಲವ್ ಮಾಡ್ತಿಲ್ ಚಿನ್ನ?
ಆ ನಮ್ಮಪ್ಪನ ಕೇಳಿ ಲವ್ ಮಾಡ್ತೀನಿ.
What you turbo engine? ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಾಕ ನಾ ನಿನ್ನ ಆಗಾಕತ್ತನ, ನಿಮ್ಮ ಅಪ್ಪನ ಆಗಾಕತ್ತನ?
ಉಪಾಯದಿಪ್ಪಿ ಮಾತಾಡಕ್ ಹೋಗ್ಬೇಡ, ನಮ್ಮ ಅಪ್ಪಿದ್ದಾಗ ನಾನು ಬಂದೀನಿ.
ಅವೇ ನಿಮ್ಮ ನಿಮ್ಮ ಅಪ್ಪ ಇದ್ದಾಗ ನೀ ಬಂದ, ಮತ್ ನಿಮ್ಮ ಅವ್ವ ನಟ್ ನಡ್ಬಾರ್ಕ ಹೊಯ್ಕೋತ ಹೋದಳ ಆಕಿ. ಅವೇ ನಿಮ್ಮ ಅಪ್ಪಂದ ಎಷ್ಟು ಶ್ರಮ ಐತೋ ನಿಮ್ಮ ಅವಂದು ಅಷ್ಟ ಕೋಪ್ರೇಟಿವ್ ಐತಿ. ಹಂಗಾಗಿ ಹುಟ್ಟಿ ಬಂದು ನಿಮ್ಮ ಅವ್ವ ನಿಮ್ಮ ಅಪ್ಪನ ಕೇಳಬೇಡ, ಹಿಂಗ ಮುದುಕಾಯಿ ಹೊಕ್ಕಿ. ನಿಮ್ಮ ಅಪ್ಪನ ವಿಚಾರ ಬಿಡು. ನೀ ಮದುವೆ ಆದ್ರೂ ಅಷ್ಟ, ಆಗ್ಲಿಲ್ಲ ಅಂದ್ರು ಅಷ್ಟ, ಬಿಡು ಮಗ ಬೇಕಲ್ಲ. ಅವೇ ನಿಮ್ಮ ಅಪ್ಪ ಕೊಡ್ಲಿ ಬಿಡ್ಲಿ ಎಂದಿದ್ರು ನೀನ ನನ್ನಕ್ಕೆ ಬಾ. ನಿಮ್ಮ ಮೌನ ಇನ್ನು ಹಿಡ್ದು ದಿವ್ಸದ ಬೇರೆ, ಇನ್ ಮೇಲಿದ್ದ ಬೇರೆ. ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನಾನು ಕೆಟ್ಟಿರ್ಬೇಡ.
ಆಹಾ, ನೋಡೋಣ.
ಬರ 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 ಬಾ.
ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ. ಹೌದ ಸದ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗರುನ ತಿಂಡಿಗೆ ಕರದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಸದ ಹೊಡಿತಿ ಬಾರಿ ಗಂಡ ಸರಕಿನ, ಹುಡುಗರುನ ತಿಂಡಿಗೆ ಕರದೇನ. ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಹಶರ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದಾನ, ಕರಿ ನಿಮ್ಮೌನ ತಡಯಕ ಇನ್ನ ಗೆಳತಿನ ಕನ್ಯಾದಾನ. ಹಶರ ನಿನ್ನ ಮೆಚ್ಚಿಕೊಂಡ ನಿನ್ನ ಮಾಡು ನಿನ್ನ ಮನಸದಾನ, ಕರಿ ನಿಮ್ಮೌನ ತಡಯಕ ಇನ್ನ ಗೆಳತಿನ ಕನ್ಯಾದಾನ. ಫೆಬ್ರವರಿ ಹದ್ನಾಲ್ಕ ಎಲ್ಲಿದ್ರು ಬರ್ಬೇಕು ಲವರ್ಸ್ ಮಾಡಲಕ. ಏನ ಚಂದ ಏನ ಮಸ್ತ ಏನ ಚಂದ ಐತಿ ನಿನ್ನ ಮೈಗುಣ, ಮಿಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ. ಲ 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 ಲ.
ಓಯ್ ಅಕ್ಕರಂಗ್ ಒದಿಬೇಡ್ರಿ. ಅವ್ನು ಯಾವ್ದೋ ಮರ ಒಮ್ಮೆ ಪ್ರೀತಿ ಮಾಡೋನ್ ಬಾ ಮಾಮ ಆತತಿ, ಒಮ್ಮೆ ಕಾಲು ಮರ್ಲೆ ಹೋಗ್ತತಿ. ಇಂಥ ಹುಡುಗ್ಯಾರ ನಂಬಕ್ಕ ಅಂಜಿಕ್ ಬರ್ತತಿ ನಮ್ಗೆ. ಯಾವ ಹೊತ್ನ್ಯಾಗ ಪ್ರಪೋಸ್ ಮಾಡ್ತಾವ, ಯಾವ ಹೊತ್ನ್ಯಾಗ ನನ್ನ ಗಂಡ ಅದನ್ನ ಸರಿ ಬರಬೇಡ ನೀ ಅತ್ತಾವ, ಒಂದು ತಿಳಿವಲ್ದಾಗೈತಿ. ಇಂಥ ಹುಡುಗ್ಯಾರ ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗ್ಯಾರ ನಂಬಡ ಅಂತೇಳಿ. ಇವನವ್ನು ಗುರುತು ಪರಿಚಯ ಇಲ್ಲ. ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೆ ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ. ಆದ್ರೆ ಈ ಹುಡುಗ್ಯಾರ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸು ಕೊಡ್ತಿರಲ್ಲ, ಅಲ್ಲೇ ಫೇಲ್ ಆಗಾಕತ್ತೀರಿ ದೋಸ್ತಿರ. ಶಾಣರಾಗ್ರಿ. ಇನ್ನು ಯಾವಾಗಾರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಆಕಿ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನ ಒಂದು ಮೂರು ಲಕ್ಷ ಸಾಲ ತೆಗೆದು ಬಿಡ್ರಿ ಅವ್ನು. ನಾವು ನಾವು ಇವ್ರನ್ನ ಬಿಟ್ರು ಇವ್ರು ನಮ್ಮನ್ನ ಬಿಟ್ರು, ಅವ್ರ ಅಂಕರು ಇವ್ರನ್ನ ಬಿಡುದಿಲ್ಲ. ಬೇಸ್ತಾರ್ಕೊಂಡ್ ಕರಿ ಬ್ಯಾಗ್ ಹಾಕೊಂಡು ಬಂದು ಇವ್ರು ಗ್ಯಾಸಿನ ಬುಡಕ್ ಡಕ್ಕಿಸ್ಕೊಂಡ್ರು ತುರ್ಬ ಹಿಡ್ದು ಹೊರಗೆ ತರಾರ ಅವ್ರ ಇವ್ರಿಗೆ. ಹೌದು ಬಿಡ್ರಿ, ಮತ್ತೆ ಹೊಟ್ಟೆ ಹುರ್ತಾವ ನಮಗೆ. ಎಲ್ಲರೂ ನೌಕರಿದಾವ ನೌಕರಿದಾವ ಅಂದ್ರೆ ರೈತನ ಮಕ್ಳೇನು ಪಾಪ ಮಾಡ್ಯಾರ್ರಿ? ಇವ್ ನಾವು ನೌಕರಿ ಅತ್ ನೌಕರಿ ಅಲ್ಲ, ಏನು ನೌಕರಿ ಇದ್ರಿ ಏನು, ಚಾಕ್ರಿ ಇದ್ರಿ ಏನು, ಇದ್ದ ಒಳಗಲ್ ಹಚ್ತಾನ, ಅಳಗಲ್ ಹಚ್ಚಿದವ ಗಡಸ್ತಾನ. ಇದೊಂದು ಚಲೋ ಇತ್ತಂದ್ರೆ ಮುಗಿದೋಸ್ತ ದೋಸ್ತ ಯಾವುದೂ ವಿಚಾರ ಮಾಡಬಾರ್ದು ಇವರು. ಆದ್ರೂ ವಿಚಾರ ಮಾಡ್ತಾರಂದ್ರ ಇಲ್ಲೇನೋ ಐತಿ, ಏನೈತಿ ಜೀವನದಾಗ? ಏನೂ ಇಲ್ಲ. ರಾಕ್ ಇದ್ರ ಆತು, ಇರ್ಲಿಲ್ಲ ಅಂದ್ರ ಆತು, ಇರು ಮಟ್ಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ, ಚಿಂತಿಲ್ದ ಕೂಡುದೈತಿ ಜಂತಿಲ್ಲದ ಮನಿಯಾಗ. ಓ, ಓ.